ಏನಾಗುತ್ತಂದರೆ ಪದೇ ಪದೇ ಒಂದು ಚಳಿ ಆಗೋದು ಅಥವಾ ಜೋರಾಗಿ ಗಾಳಿ ಬರೋದು, ಥಂಡಿ ವಾತಾವರಣ, ಸ್ವಲ್ಪ ಬಿಸಿಲಿರುತ್ತಲ್ಲ, ಇಂಥ ಟೈಮಲ್ಲಿ ಸಿಕ್ಕಾಪಟ್ಟೆ ಮಕ್ಕಳು ಜ್ವರದಿಂದ ಮತ್ತು ಬಳಲ್ತಾ ಇದ್ದಾರೆ. ಆಸ್ಪತ್ರೆಗಳಲ್ಲಿ ಜಾಗ ಕೂಡ ಸಿಗ್ತಾ ಇಲ್ಲ, ಆ ಸ್ಥಿತಿ ಇದೆ. ನೀರನ್ನು ನಿಲ್ಲದಂತೆ ಯಾಕೆ ನೋಡ್ಕೋಬೇಕಂದ್ರೆ ಅದರಿಂದ ಸೊಳ್ಳೆ ಉತ್ಪತ್ತಿಯಾಗಿ ಒಂದು ಒಬ್ರಿಗೆ ಕಚ್ಚಿದ ನಂತರ ಮತ್ತೆ ನಿಮಗೆ ಬಂದು ಕಚ್ಚಿದಾಗ ನೀವೇನು ಮಾಡ್ತೀರಿ? ಅದನ್ನ ನೋಡದೇ ಇರೋ ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇರ್ತೀರಿ. ಅಂದರೆ ಏ ಮಾಮೂಲಿ ಸೊಳ್ಳೆ ಅಂತ ಹೇಳೋಕ್ಕಾಗಲ್ಲ, ನೀವು ಅದನ್ನ ನಿರ್ಲಕ್ಷ್ಯ ಮಾಡ್ತೀರಿ. ಸಣ್ಣ ಜ್ವರ ಬಂದರೂ ಕೂಡ ಇಮಿಡಿಯೇಟ್ಲಿ ತೋರಿಸ್ಕೊಳ್ಬೇಕು. ನೀರು ನಿಲ್ಲದಂತೆ ನೋಡ್ಬೇಕು. ಮನೇಲಿ ಸಿಕ್ಕಾಪಟ್ಟೆ ಸುಮ್ಮನೆ ವೇಸ್ಟ್ ಬಿಟ್ಟಿರ್ತೀವಿ ನಾವು, ಅಲ್ಲೊಂದು ಕ್ಯಾಪ್ ಹಾಕಿ ಮುಚ್ಚಳ ಬಿಟ್ಟಿರ್ತೀವಿ, ಅದ್ರಲ್ಲಿ ನೀರು ನಿಂತಿರುತ್ತೆ. ತೊಟ್ಟಿನ ತೊಳೆಯೋದೇ ಇಲ್ಲ, ಅದು ಒಳಗೆಲ್ಲ ಹುಳ ಅಡ್ಡಾಡ್ತಿರ್ತದೆ, ಅದನ್ನ ಅದ್ರ ಮತ್ತೆ ನೀರು ಬಿಡ್ತಿರ್ತಾರೆ. ಇನ್ನು ಕೆಲವ್ದು ಕಣ್ಣಿಗೆ ಕಾಣಿಸದೇನೆ ನೀರು ಬಿಡ್ತಿರ್ತಾರೆ, ಒಳಗೆ ಹುಳ ಇರುತ್ತೆ. ಸೊ ಅದನ್ನು ಎರಡು ದಿನಕ್ಕೊಮ್ಮೆ ಕುಡಿಯೋದು ಬಳಸೋದನ್ನು ಕ್ಲೀನ್ ಮಾಡಬೇಕು. ಇನ್ನೊಂದು ತೊಟ್ಟಿ ಅಥವಾ ಸಣ್ಣದು ಸಂಪು ಆ ಥರದ್ದು ಏನೋ ಡ್ರಮ್ಮು ಒಂದು ಡ್ರಮ್ಮಲ್ಲಿ ಇಟ್ಟಿರ್ತಾರೆ, ಅದು ಯೂಸ್ ಮಾಡಲ್ಲ ಅಂತೇಳಿ ಒಂದು ಮೂಲೆಯಲ್ಲಿ ಇದೆ ಬಾನಿ ಅಂತಿರುತ್ತಲ್ಲ, ಸಿಮೆಂಟಿನ ಬರುತ್ತಲ್ಲ, ಅದನ್ನೆಲ್ಲ ಇಟ್ಬಿಡ್ತಾರೆ. ಅದ್ರಲ್ಲಿ ಸಿಕ್ಕಾಪಟ್ಟೆ ಹುಳ ಇರ್ತಾವೆ. ಅದರಿಂದ ಮೊಟ್ಟೆ ಇಡುತ್ತೆ, ಮತ್ತು ಹಾರ್ಕೊಂಡು ಬಂದು ನಮಗೆ ಕಚ್ಚುತ್ತೆ, ಇದು ಇನ್ನೊಬ್ರಿಗೆ ಕಚ್ಚುತ್ತೆ. ಈ ಥರ ಹರಡ್ತಾ ಇದೆ. ಡೆಂಗ್ಯೂ ಬಂದರೆ ಭಾಳ ಕಷ್ಟ, ಪ್ಲೇಟ್ಲೆಟ್ಸ್ ಕಡಿಮೆ ಆಗುತ್ತೆ. ಎಷ್ಟೋ ಜನ ನೀವು ಶಾಲೆ ಬಿಡ್ತೀರಿ, ಮಧ್ಯಾಹ್ನ ಕೇಳ್ಕೊಂಡು ಹೋಗ್ತೀರಿ, ತಲೆ ತಿರ್ಗಿ ಸುತ್ತಾ ಇದೆ ಅದು ಇದು ಅಂತ. ಕಾರಣ ಇದೇ ಇರೋದು. ಅದಕ್ಕೆ ಆರೋಗ್ಯ ಇಲಾಖೆಯವರು ಇಡೀ ರಾಜ್ಯಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಅವೇರ್ನೆಸ್ ಮೂಡಿಸ್ಲಿಕ್ಕೆ, ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಇವೆಲ್ಲ ಕಾರ್ಯಕ್ರಮ ತಂದಿದ್ದಾರೆ. ಸ್ವಚ್ಛತಾ ಪಖ್ವಾಡ ಅಡಿಯಲ್ಲಿ ನಿನ್ನೆ ಕೈ ತೊಳೆಯೋದನ್ನು ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಿದ್ರಿ. ಅದನ್ನು ಅದು ರೊಟೀನ್, ಅದು ಡೈಲಿ ಅದೇ ಕೆಲಸ ಮಾಡಬೇಕು. ಸುಮ್ಮನೆ ಕೈನ ಹಿಂಗೆ ಹಿಂಗೆ ನೀರು ಹಿಡ್ಕೊಂಡು ಹಿಂಗೆ ಅಂದ್ಕೊಂಡು ಹೋಗೋದಲ್ಲ. ಏ ಬೆರಳು ಸಂದುಗಳಲ್ಲಿ ಉಗುರುಗಳಲ್ಲಿ ಏನಿರ್ತದೆ ಅದನ್ನು ಸ್ವಚ್ಛವಾಗಿ ತೊಳ್ಕೊಂಡ್ರೆ ನಿಮಗೆ ನಿಮ್ಮ ಒಳ್ಳೇದಕ್ಕೆ ಅದು. ಯಾವುದೇ ಬ್ಯಾಕ್ಟೀರಿಯಾಗಳು ಒಳಗಡೆ ಸೇರಲ್ಲ, ವಾಮಿಟಿಂಗು ಆ ಥರದ್ದಾಗಲ್ಲ, ಜ್ವರ ಬರಲ್ಲ, ತಲೆ ತಿರುಗೋದು ಯಾವುದಾಗಲ್ಲ. ಸೊ ಇದು ಸ್ವಚ್ಛತಾ ಪಖ್ವಾಡದಲ್ಲಿರುವಂಥ ಒಂದು ಕಾರ್ಯಕ್ರಮ ಆಗಿದೆ. ಹಾಗೆ ಆರೋಗ್ಯ ಇಲಾಖೆಯವರ ಸಹಕಾರದೊಂದಿಗೆ ಕೂಡ ಅನೇಕ ಕಡೆಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತೀವಿ. ನಿನ್ನೆ ಕೂಡ ನಾವು ಆ ಕೆಲಸನ ಮಾಡಿದ್ದೀವಿ. ಇವತ್ತಿನ ವಿಷಯ ಇದು. ಅನೇಕ ಒಂದು ಏನು ನಮಗೆ ಬರ್ತದಲ್ಲ, ಇವೆಲ್ಲ ಬ್ಯಾಕ್ಟೀರಿಯಾಗಳ ಸೋಂಕುಗಳಿಂದ ತಡೆಗಟ್ಟಲಿಕ್ಕೆ, ನಿವಾರಿಸಲಿಕ್ಕೆ ನಿಮ್ಮೆಲ್ರಿಗೂ ಕೂಡ ಒಂದು ಜಾಗೃತಿ ಕಾರ್ಯಕ್ರಮ ಆಗಿತ್ತು. ಧನ್ಯವಾದಗಳು ಎಲ್ರಿಗೂ.